ಈ ಬಾರಿ ಬಿಗ್ ಬಾಸ್ ಯಾರು ಗೆಲ್ತಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ ಅಣ್ಣ, ಈ ಸಲ ಗಿಲ್ಲಿ ನಟ ಅವ್ರು ಗೆಲ್ಬೋದು.
ಹ್ಮ್
ಎಲ್ಲರಿಗೂ ಇಷ್ಟ ಆಗುತ್ತಂತ ವ್ಯಕ್ತಿ ಅಂದ್ರೆ ಗಿಲ್ಲಿ ನಮಗೆ.
ಮತ್ತೆ ನಮಗೆ ನಮ್ಮ ಮಂಡ್ಯ ಹುಡುಗಾದ ಗಿಲ್ಲಿ ಅವರು ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಚೆನ್ನಾಗಿ ಆಡ್ಕೊ ಬರ್ತಾ ಇದಾರೆ ಗಿಲ್ಲಿ ಅವರೇ, ಚೆನ್ನಾಗಿ ಆಡ್ಕೊಬನ್ನಿ.
ನಮಗೆ ಏನೋ ಒಂದು ಯಾವುದೋ ಸಿಚುವೇಶನ್ ಮೂಲಕ ಎಂಟರ್ಟೈನ್ ಮಾಡಕ್ ನೋಡ್ತಾರೆ.
ಅವನು ಅವನಂಥ ವ್ಯಕ್ತಿ ಸಿಗೋದು ಕಷ್ಟ.
ಓಕೆ ಹ್ಮ್ ಹ್ಮ್
ಪುನೀತಿಗೂ ಹೋಲಿಸ್ಬೋದು ನಾವು, ಅಂಥ ವ್ಯಕ್ತಿ ಅವನು.
ನಮ್ಮ ಕರ್ನಾಟಕ ಹಾಗೂ ಮತ್ತೆ ನಮ್ಮ ಮಂಡ್ಯದವರ ಮಂಡ್ಯ ಜನತೆ ಆಶೀರ್ವಾದ ನಿಮಗೆ ಚೆನ್ನಾಗಿದೆ.
ಗಿಲ್ಲಿನೇ ನಮ್ಮ ಶ್ರೇಷ್ಠ ಮನುಷ್ಯ, ಅವನೇ ಗೆಲ್ಲೋದು, ಅವನೇ ವಿನ್ನರ್.
ಈ ಸಾರಿ ಲವ್ ಟ್ರ್ಯಾಕ್ ಯಾವ್ದು ಇಲ್ಲ ಅಣ್ಣ. ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಶಿಪ್ ತರ ಇದ್ದಾರೆ.
ಓಕೆ
ಹಂಗೆ ಹಂಗೆ ಇದ್ರೆ ಸರಿ, ಓಕೆ, ಚೆನ್ನಾಗಿದೆ.
ಸೂರಜು ಮತ್ತೆ ರಾಶಿಕಾ ಅವ್ರ ಜೋಡಿ.
ರಾಶಿಕಾ ಬೇಡ ಅಣ್ಣ, ಡೌ ರಾಣಿ, ಎಲ್ಲ ಹುಡ್ಗುರ್ಗೂ ಕಾಳು ಹಾಕೊಂಡು ಹೋಗ್ತಾ ಇರ್ತಾಳೆ, ಬೇಡ, ಚೆನ್ನಾಗಿಲ್ಲ.
ಬಿಗ್ ಬಾಸ್ ಅಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದ್ರೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ಒಂದು ಇಬ್ಬರು ಫೈಟ್ ಇದೆ ಅಲ್ಲ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಅವರು ಏನು ಮಾಡಿದ್ರೆ ಗಿಲ್ಲಿನ ದಾಟಕ್ಕಾಗಲ್ಲ.
ಇಲ್ಲ, ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಈ ಕಾರ್ಯಕ್ರಮ.
ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕರ್. ಪ್ರಮುಖವಾಗಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಬಹಳ ಅದ್ಭುತವಾಗಿ ನಡೀತಾ ಇದೆ. ಅದರ ಜೊತೆಗೆ ಮನೆಯಲ್ಲಿ ಸಾಕಷ್ಟು ಜಗಳ ನಡೀತಾ ಇದೆ, ಸಾಕಷ್ಟು ಕಾಮಿಡಿ ಇದೆ, ಎಲ್ಲವೂ ಕೂಡ ನಡೀತಾ ಇರುವಂಥದ್ದು. ಅದರ ಜೊತೆಗೆ ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಯಾರು, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅದರ ಜೊತೆಗೆ ಕಾಮಿಡಿ ಆಗಿರ್ಬೋದು, ಏನೆಲ್ಲ ಯಾರು ಮಾಡ್ತಾ ಇದ್ದಾರೆ, ಏನ್ ಕತೆ ಅನ್ನೋದನ್ನ ಜನರ ಬಾಯಿಯಿಂದ ಕೇಳೋಣ. ಹಾಗಾದ್ರೆ ಈ ಸೀಸನ್ ನಾವು ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂಥ ರೀತಿಯಾಗಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಗಿಲ್ಲಿ ಯಾವ ರೀತಿಯಾಗಿ ಆಡ್ತಾ ಇದ್ದಾರೆ, ಅದರ ಜೊತೆಗೆ ಕಾವ್ಯ ಯಾವ ರೀತಿಯಾಗಿ ಆಡ್ತಾ ಇದ್ದಾರೆ, ಅಶ್ವಿನಿ ಗೌಡ ಅವರ ಆಟ ಯಾವ ರೀತಿ ಆಗಿದೆ, ಇನ್ನು ಜಾನ್ವಿ ಅವರ ಆಟ ಯಾವ ರೀತಿ ಆಗಿದೆ, ಜನ ಏನ್ ಹೇಳ್ತಾರೆ, ಬನ್ನಿ ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಈ ಬಾರಿ ಬಿಗ್ ಬಾಸ್ ಯಾರು ಗೆಲ್ತಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ ಅಣ್ಣ, ಈ ಸಲ ಗಿಲ್ಲಿ ನಟ ಅವ್ರು ಗೆಲ್ಬೋದು.
ಹ್ಮ್ ಹ್ಮ್ ಯಾಕ?
ಎಲ್ಲರ ಮನಸ್ಸನ್ನ ಅವರು ಮುಟ್ಟಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೀನಿ. ಎಲ್ಲರೂ ಬೇಸತ್ತು ಟಿವಿ ಮುಂದೆ ಬಂದು ಕುತ್ಕೊಳ್ಳುವಾಗ ಅವ್ರು ಜಗಳ ಆಡೋದು ಬಿಟ್ಬಿಟ್ಟು ನಮಗೆ ಏನೋ ಒಂದು ಯಾವುದೋ ಸಿಚುವೇಶನ್ ಮೂಲಕ ಎಂಟರ್ಟೈನ್ ಮಾಡಕ್ ನೋಡ್ತಾರೆ. ಸೊ ಹಾಗಾಗಿ ನಾನು ಗಿಲ್ಲಿ ನಟ ಅವ್ರು ಗೆಲ್ಬೋದು ಅನ್ಕೋತಾ ಇದ್ದೆ ನಾನು.
ಈಗ ಬಹಳ ಮಂದಿ ಹೇಳಾಕತ್ತಾರ ಗಿಲ್ಲಿ ಬಹಳ ಕಾಮಿಡಿ ಮಾಡ್ತಾನ, ಅದೇ ಒಂದ್ ಕಡೆ ಮುಳ ಆಗುತ್ತೆ ಅವನಿಗೆ, ಬಹಳ ಅಂತಂದ್ರೆ ಅಸಹ್ಯವಾಗಿ ಮಾತಾಡ್ತಾನ, ಹೆಣ್ಮಕ್ಳಿಗೆ ಹೆಂಗ್ ಬೇಕಾದಾಗ ಮಾತಾಡ್ತಾನ ಅಂತ ಹೇಳತ್ತಾರ. ಏನಂತ?
ನಾನು ನೋಡಿದ ಪ್ರಕಾರ ಅವ್ರು ಇಲ್ಲಿ ತನಕ ಯಾರಿಗೂ ಅಸಭ್ಯವಾಗಿ ಮಾತಾಡಿಲ್ಲ. ಯಾವಾಗ ಸ್ಟ್ಯಾಂಡ್ ತಗೋಬೇಕಲ್ಲ ವಿಮೆನ್ ಕಾ ಪ್ರಕಾರ ಅವ್ರು ತಗೊಂಡಿದ್ದಾರೆ.
ಹೌದು
ಅದೇ ನಾವು ಯಾವಾಗ ರಕ್ಷಿತಾ ಅವ್ರದ್ದು ಇಶ್ಯೂ ಆಯ್ತಲ್ಲ, ಅವ್ರ ಶರ್ಟ್ ಇಶ್ಯೂ ಆದಾಗ ಅವಾಗ ಅವ್ರು ಸ್ಟ್ಯಾಂಡ್ ತಗೊಂಡಿದ್ದಾರೆ.
ಹೌದು
ಅವ್ರು ಅವ್ರ ಟೀಮ್ ಅವ್ರನ್ನೇ ಬಿಟ್ಬಿಟ್ಟು ವುಮೆನ್ ಅವ್ರ ಕಡೆ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಹಾಗಾಗಿ ಅವರು ನಾನು ವಿಮೆನ್ ವಿರೋಧಿ ಅಂತ ಏನು ಕನ್ಸಿಡರ್ ಮಾಡಲ್ಲ ನಾನು.
ಓಕೆ, ಅಶ್ವಿನಿ ಗೌಡ ಮತ್ತೆ ಗಿಲ್ಲಿದ್ದು ಹೆಂಗೈತಿ ಜೋಡಿ, ಇಬ್ಬರದು ಕಾಂಬಿನೇಷನ್ ನೋಡಿದ್ರೆ?
ಕಾಂಬಿನೇಷನ್ ಅವ್ರದ್ದು ಒಂದ್ ಸ್ವಲ್ಪ ಬಿಸ್ ಬಿರುಸೈತಿ, ಅದು ನೋಡಕ್ಕೆ ಚಂದನ ಒಂದ್ ಟೈಪು.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಇಲ್ಲಾಂದ್ರೆ ಅಲ್ಲಿ ಗಿಲ್ಲಿ ಗಿಲ್ಲಿ ನಟಕ್ಕೆ ಯಾರು ಸ್ಟ್ರಾಂಗ್ ಅಪೋನೆಂಟೇ ಇಲ್ಲ.
ಹೌದು.
ಅಶ್ವಿನ ಗೌಡ ಅವ್ರಿಗೆ ಎಲ್ಲಿ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿದೆ, ಹೆಂಗ್ ಮೆನಿಪ್ಯುಲೇಟ್ ಮಾಡ್ಬೇಕು ಅನ್ನೋದು ಗೊತ್ತಿದೆ.
ಹ್ಮ್ ಹ್ಮ್
ಸೊ ಅವರು ಒಂದು ಸ್ಟ್ರಾಂಗ್ ಅಪೋನೆಂಟ್ ಅನ್ಕೊಂತಾ ಇದ್ದೀನಿ ನಾನು ಬಿಗ್ ಬಾಸ್ ಅಲ್ಲಿ ಅವ್ರಿಗೆ.
ಓಕೆ, ಎಸ್.
ಗಿಲ್ಲಿ ಮತ್ತು ಕಾವ್ಯನ್ ಜೋಡಿ ಏನ್ ಅನ್ಸುತ್ತೆ ನಿನಗೆ?
ಅವರು ಫ್ರೆಂಡ್ಸ್ ಅಂತಾರೇನ, ನಾನು ಹಂಗೆ ಅನ್ಕೋತಿದ್ದೀನಿ.
ಸೊ ಈಗ ಒಬ್ಬೊಬ್ಬರ ಹೆಸರು ಹೇಳ್ತೀನಿ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿನ್ನ ಪ್ರಕಾರ ಫಸ್ಟ್ನೇದಾಗಿ, ಓಕೆನಾ? ಹಾ, ಸೂರಜ್.
ಸರಿ, ಸೂರಜನ ಹ್ಯಾಂಡ್ಸಮ್ ಇದ್ದಾರೆ, ಓಕೆ. ಅವರು ಎಲ್ಲಿ ಅಂದ್ರೆ ಫುಲ್ ಅವರು ರೈಟೇಸ್ ಆಗಿ ಆಡ್ತಾ ಇದ್ದಾರೆ.
ಹಾ,
ಅವ್ರಿಗೆ ಅವ್ರ ಗೇಮ್ ಮೇಲೆ ಸ್ವಲ್ಪ ಫೋಕಸ್ ಮಾಡ್ಕೋಬೇಕು ಅಂತ ಅಂತ ನನ್ನ ಅಭಿಪ್ರಾಯ.
ಓಕೆ. ರಾಶಿಕಾ.
ರಾಶಿಕಾನ ಅವರು ಎಲ್ಲಿ ಅವ್ರಿಗೆ ಸ್ಟ್ಯಾಂಡ್ ತಗೋಬೇಕು ಅವ್ರು ತಗೊಂಡಿದ್ದಾರೆ.
ಹಾ,
ಆದರೆ ಸ್ವಲ್ಪ ಕಿರ್ಚಾಟ ಬಿಟ್ಟು ಅವರು ಯಾವ ರೀತಿ ಸ್ಟ್ರಾಟಜಿ ಮಾಡ್ಬೋದು ಮಾಡ್ಬೋದು ಗೇಮ್ ಮೇಲೆ ಅಂತ ನೋಡ್ಕೋಬೇಕಣ್ಣ.
ಓಕೆ. ಜಾನ್ವಿ.
ಜಾನ್ವಿನ ಅವರು ಹೊರಗಡೆ ತಮ್ಮನ್ನ ಹೇಗೆ ಪೋರ್ಟ್ರೇ ಮಾಡ್ಕೊಂಡಿದಾರೋ ಹಾಗೆ ಒಳಗಡೆ ಅವರು ಆ ರೀತಿ ಇಲ್ಲ.
ಹ್ಮ್,
ಸೊ ಇನ್ನೂ ಸ್ವಲ್ಪ ಅವರು ಓಪನ್ ಅಪ್ ಆಗಬೇಕು.
ಓಕೆ.
ಹಾಂ,
ನಮ್ಮ ಪ್ರಿನ್ಸಿಪಾಲ್ ರಘು ಅವರು.
ರಘು ಅಣ್ಣ ಅವರು ನೋಡಿದ್ರೆ ಗಟ್ಟಿ ಮುಟ್ಟಿದ್ದಾರೆ, ಹೆಂಗೆ ಕಾಣ್ತಾರೋ ಅದಕ್ಕಿಂತ ಅವ್ರಿಗೆ ಒಂದು ಮಗು ಮನಸ್ಸಿದೆ ಅಣ್ಣ.
ಓಕೆ,
ಅವರು ಚಲೋ ಆಗಿ ಗೇಮ್ ಆಡ್ತಾ ಇದ್ದಾರೆ ಅಣ್ಣ.
ಎಸ್. ಈಗ ಬಿಗ್ ಬಾಸ್ ಮನಿದಾಗ ಒಂದು ರೀತಿ ಹೆಂಗಿತ್ತಂದ್ರೆ ಈಗ ಮೋಟು ಪತ್ಲು ಅನ್ನುವಂತ ರೀತಿ ಗಿಲ್ಲಿ ಮತ್ತೆ ರಘು ಅವ್ರ ಜೋಡಿ ಕಾಣಿಸ್ತಾ ಐತಿ.
ಹೌದಣ್ಣ ಹೌದಣ್ಣ. ಅವರು ಅವ್ರದ್ದೊಂದು ಚಲೋ ಕಾಂಬಿನೇಷನ್ ಕಂಡು ಬರೋದಣ್ಣ. ಈಗ ರಘು ಅವರು ಫುಲ್ ಸ್ಟ್ರಾಂಗ್ ಕಂಡು ಬಂದ್ರು ಅವರು ಒಳಗಡೆ ಎಲ್ಲೋ ಅವ್ರೊಳಗೆ ಒಂದು ಚೈಲ್ಡ್ ಇದೆ, ಅದನ್ನ ಗಿಲ್ಲಿ ಅವರು ಹೊರಗೆ ತರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಣ್ಣ.
ಓಕೆ. ಧ್ರುವಂತ್.
ಧ್ರುವಂತನ ಅವ್ರಿಗೂ ಅವ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಣ್ಣ ಅಷ್ಟು, ಯಾಕಂದ್ರೆ ಅವ್ರದ್ದು ಒಂದು ಹೊರಗಡೆ ಚಲೋ ಇಮೇಜ್ ಇದೆ, ಅವರು ಅದನ್ನ ಫುಲ್ಫಿಲ್ ಮಾಡೋಕ್ಕೋಸ್ಕರ ಆಡ್ಬೇಕಣ್ಣ ಒಳಗಡೆ.
ಹ್ಮ್ ಹ್ಮ್ ಓಕೆ. ರಕ್ಷಿತಾ, ಕಿಲ್ಲಾಡಿ ಲೇಡಿ.
ಕಿಲಾಡಿ ಲೇಡಿ ಅಣ್ಣ ಅವರು ಚೋಟಾ ಸೈಜ್ ಇದ್ರು ಬಡ ಧಮಾಕಣ ಅವರು.
ಹಾ ಹಾ ಛೋಟಾ ಪ್ಯಾಕೆಟ್ ಬಡ ಧಮಾಕ.
ಹಾ ಅಣ್ಣ, ಎಲ್ಲ ಟೀಮ್ದವರು ಅಷ್ಟು ಜನ ಇದ್ರು ಅವ್ರದ್ದೇ ಒಂದು ಸ್ಟ್ಯಾಂಡ್ ತಗೊಂಡು ಅದನ್ನ ಎಲ್ಲರೂ ಕನ್ವಿನ್ಸ್ ಮಾಡೋದು ಇದೆಯಲ್ಲ, ಅದು ದೊಡ್ಡ ಕಾರ್ಯನ, ಎಲ್ಲರಿಗೂ ಆಗಲ್ಲ ಅದು. ಅವ್ರು ಅದನ್ನ ಮಾಡಿ ತೋರಿಸಿದ್ದಾರೆ ಅಣ್ಣ.
ಹೌದು. ಹ್ಮ್ ಹ್ಮ್ ಓಕೆ. ಸ್ಪಂದನ ಬಗ್ಗೆ.
ಸ್ಪಂದನ ಅಣ್ಣ ಅವರು ಎಲ್ಲಿ ಮಾತಾಡ್ಬೇಕು ಅಲ್ಲೇ ಅಲ್ಲಷ್ಟೇ ಮಾತಾಡ್ತಾರೆ, ಬೇರೆ ಕಡೆ ಎಲ್ಲ ಮೂಗ್ ತೋರ್ಸ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು.
ಆದ್ರೆ ಯಾವಾಗ ಮಾತಾಡ್ಬೇಕಲ್ಲ ಅವಾಗ ಮಾತಾಡ್ತಾರಣ್ಣ.
ಓಕೆ. ನಮ್ಮ ಉತ್ತರ ಕರ್ನಾಟಕ ಹುಲಿ.
ಹಾ ಅಣ್ಣ, ಅವರು ಸ್ವಲ್ಪ ಎಮೋಷ್ನಲ್ ಇದ್ದಾರೆ, ಸೆನ್ಸಿಟಿವ್ ಇದ್ದಾರೆ. ಅವ್ರಿಗೆ ಇದು ಈ ಥರದ ಎನ್ವಿರಾನ್ಮೆಂಟಲ್ಲಿ ಹೊಂದ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಆದ್ರೆ ಈಗ ಹೋದ ವಾರದಲ್ಲಿ ಅವ್ರು ಕ್ಯಾಪ್ಟನ್ ಆದಾಗ ಅವರು ಚಲೋ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಓಕೆ. ಕೊನೆಯದಾಗಿ ಬಿಗ್ ಬಾಸ್ ಗೆಲ್ಲೋದು ಯಾರು ಅಂತ ಈ ಬಾರಿ?
ಗೆಲ್ಲೋದನ್ನ ನನ್ನ ಪ್ರಕಾರ ಟಾಪ್ ತ್ರೀ ಕಂಟೆಂಡರ್ಸ್ ಹೇಳ್ಬಿಡ್ತೀನಿ ನಾನು.
ಓಕೆ,
ಒಂದು ಗಿಲ್ಲಿ ನಟನ, ಎರಡನೇದ್ದು ಅಶ್ವಿನಿ ಗೌಡನ, ಮೂರನೇದ್ದು ಧನುಷನ ನನ್ನ ಪ್ರಕಾರ. ಹಾಂ
ಮೂರಲ್ಲಿ. ಓಕೆ ಮೇಡಮ್, ನಿಮ್ ಪ್ರಕಾರ ಯಾರು ಗಿಲ್ಲಿ ಬಿಗ್ ಬಾಸ್ ಈ ಬಾರಿ ಹೆಂಗ್ ಅನಿಸ್ತಾ ಇದೆ? ಫಸ್ಟ್ ಬಿಗ್ ಬಾಸ್ ಅಂತಂದ್ರೆ ಏನ್ ನಿಮ್ ಪ್ರಕಾರ ಹೇಳಿ?
ಸಖತ್ತಾಗಿದೆ. ನಾವು ಬಿಗ್ ಬಾಸ್ ನನಗೆ ಮಾತ್ರ ರಕ್ಷಿತಾ ಇಷ್ಟ, ಅಶ್ವಿನಿ ಮೇಡಮ್ ಅಷ್ಟಕ್ಕಷ್ಟೇ. ಅದರಲ್ಲಿ ಧನುಷ್ ಸಖತ್ತಾಗಿ ಆಡ್ತಾ ಇದ್ದಾರೆ.
ಓಕೆ. ಪ್ರತಿ ಬಾರಿ ಬಿಗ್ ಬಾಸ್ ಆರಂಭ ಆದಾಗ ಒಂದು ಲವ್ ಟ್ರ್ಯಾಕ್ ಓಪನ್ ಮಾಡ್ಬೇಕು, ಲವ್ ಟ್ರ್ಯಾಕ್ ಓಪನ್ ಮಾಡ್ಬೇಕು. ಬಟ್ ಈ ಸಾರಿ ಸೀಸನ್ದಾಗ ಯಾರು ನಿಮ್ಗೆ ಇಷ್ಟ ಅನ್ಸಿದ್ದು ಅಂತ?
ಈ ಸಾರಿ ಲವ್ ಟ್ರ್ಯಾಕ್ ಯಾವ್ದು ಇಲ್ಲ ಅಣ್ಣ. ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಶಿಪ್ ತರ ಇದ್ದಾರೆ.
ಓಕೆ.
ಹಂಗೆ ಹಂಗೆ ಇದ್ರೆ ಸರಿ, ಓಕೆ, ಚೆನ್ನಾಗಿದೆ.
ಆಮೇಲೆ ಸೂರಜು ಮತ್ತೆ ರಾಶಿಕಾ ಅವ್ರ ಜೋಡಿ.
ರಾಶಿಕಾ ಬೇಡ ಅಣ್ಣ, ಡೌ ರಾಣಿ ಎಲ್ಲ ಹುಡ್ಗರ್ಗೂ ಕಾಳು ಹಾಕೊಂಡು ಹೋಗ್ತಾ ಇರ್ತಾಳೆ, ಬೇಡ, ಚೆನ್ನಾಗಿಲ್ಲ.
ಫ್ರೆಂಡ್ಶಿಪ್ಪೇ ಇರಲಿ, ಚೆನ್ನಾಗಿದೆ ಅದು.
ಓಕೆ, ರಕ್ಷಿತಾ ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಹೆಂಗಿದೆ ಛೋಟಾ ಪಾಕೆಟ್ ಬಡ ಧಮಾಕ?
ರಕ್ಷಿತಾ ಚೆನ್ನಾಗಿ ಆಡ್ತಿದ್ದಾಳಣ್ಣ. ಅದೇನೋ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು, ಆ ಥರ ಚೆನ್ನಾಗಿದೆ. ಅವನು ಸಖತ್ತಾಗಿ ಆಡ್ತಿದ್ದಾಳೆ.
ಓಕೆ, ಈಗ ಆ ರಕ್ಷಿತಾ ಬಗ್ಗೆ ಸಾಕಷ್ಟು ಮನ್ಯಾಗ ಮಾತಾಡ್ತಿರ್ತಾರೆ, ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಒಂದು ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಮಾತಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಿಮ್ ಪ್ರಕಾರ?
ಅದೆಲ್ಲ ಅವಳು ಮಾಡ್ಕೊಂಡು ಅವ್ರು ಬಂದಿರೋ ಪ್ರಕಾರ ಅವ್ರ ಸೀರಿಯಲ್ಲು ಧಾರಾವಾಹಿ ಮಾಡ್ಕೊಂಡು ಪಿಕ್ಚರ್ ಮಾಡ್ಕೊಂಡು ಅವ್ರು ಬಂದಿದ್ದಾರೆ. ಇವರು ಯೂಟ್ಯೂಬ್ ಮಾಡ್ಕೊಂಡು ಆರೇ ಮಂತಲ್ಲಿ ಬಂದಿದ್ದೀನಿ ಅಂತ ಅವಳೇ ನಿನ್ನೆ ಟಕ್ಕರ್ ಕೊಟ್ಲು. ಅದು ಸಖತ್ತಾಗಿದೆ ಅನ್ನೋದು ಸಾಕು.
ಹೌದು. ಡೈಲಿ ನೋಡ್ತೀರಾ ಬಿಗ್ ಬಾಸ್? ಹಾಂ ಸರ್, ಯಾರು ಇಷ್ಟ ನಿಮ್ಗೆ ಅತಿ ಹೆಚ್ಚು?
ರಕ್ಷಿತಾ ಇಷ್ಟ, ರಕ್ಷಿತಾ ಇಷ್ಟ, ಗಿಲ್ಲಿ ಇಬ್ರು ಇಷ್ಟ.
ರಕ್ಷಿತಾ. ಓಕೆ, ಈ ಬಾರಿ ಯಾರು ಗೆಲ್ಬೋದು ನಿಮ್ ಪ್ರಕಾರ? ಟಾಪ್ ಅಲ್ಲಿ ಯಾರು ಇರ್ತಾರೆ ಅಂತ?
ಗಿಲ್ಲಿ, ರಕ್ಷಿತಾ ಮತ್ತೆ ರಘು.
ಓಕೆ, ನಿಮ್ಮ ಸಪೋರ್ಟ್ ಯಾರಿಗೆ?
ಹ್ಮ್ ರಕ್ಷಿತಾ ಪಕ್ಕ.
ರಕ್ಷಿತಾ ಪಕ್ಕ ಈ ಬಾರಿ ಗೆಲ್ಲೋದವ್ರೆ.
Rakshita.
Okay, thank you sir.
Thank you.
ಹೇಗಿದ್ದೀರಾ?
ಚೆನ್ನಾಗಿದೆ, ನೋಡ್ತಾ ಇದ್ದೀವಿ ಸರ್.
ಡೈಲಿ ನೋಡ್ತೀರಾ ಬಿಗ್ ಬಾಸ್? ಸರ್ ಏನ್ ಇಷ್ಟ ಸರ್, ಯಾರು ಇಷ್ಟ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ?
ಎಲ್ಲಕ್ಕಿಂತ ಟಾಸ್ಕ್ ಕೊಟ್ಟರೆ ನಮಗೆ ಗಿಲ್ಲಿನೇ ಇಷ್ಟ ಅನಿಸ್ತದೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿ ಮಾಡ್ತಾನೆ, ಆಮೇಲೆ ಒಳ್ಳೆಯ ಮಾತುಕತೆ ಇದೆ, ಎಲ್ಲರಿಗೂ ಇಷ್ಟ ಆಗುತ್ತಂತ ವ್ಯಕ್ತಿ ಅಂದರೆ ಗಿಲ್ಲಿ ನಮಗೆ.
ಓಕೆ, ಹಾ ಹಾ ಓಕೆ. ಅಂತಂದ್ರೆ ಗಿಲ್ಲಿ ಎಲ್ಲರ ಮನಸ್ಸು ಕದ್ದು ಬಿಟ್ಟಿದ್ದಾನೆ, ಹೊರಗಡೆನೇ ಆಗಿರ್ಬೋದು ಅಲ್ಲೇನೆ ಆಗಿರ್ಬೋದು, ಮಾತಾಡೋ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಭಾರಿ ಅದ್ಭುತವಾಗಿ ತೋತಾನಲ್ಲ ಹಾ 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 ಓಕೆ ಹಾ ಹಾ
ಸರ್. ಕಲೆಗಾರ, ಒಳ್ಳೆ ಕನ್ನಡ ಕಲ್ತಾನೆ, ಒಳ್ಳೆ ಆಟ ಆಡ್ತಾನೆ, ಯಾರ ಬಗ್ಗೆ ಏನು ಸಂಕೋಚ ಇಲ್ಲ, ಇನ್ನೊಬ್ಬರ ಬಗ್ಗೆ ಕೆಟ್ಟದ ಅಭಿ ಅಭಿಪ್ರಾಯ ಇಲ್ಲ ಅವನಿಗೆ.
ಹ್ಮ್ ಹ್ಮ್
ಒಳ್ಳೆಯ ಉ- ಉದಾರವಾದ ಮನಸ್ಸು ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್
ಅವನು ಅವನಂಥ ವ್ಯಕ್ತಿ ಸಿಗೋದು ಕಷ್ಟ, ಪುನೀತಿಗೂ ಹೋಲಿಸ್ಬೋದು ನಾವು, ಅಂಥ ವ್ಯಕ್ತಿ ಅವನು.
ಓಕೆ ಹ್ಮ್ ಹ್ಮ್ ಓಕೆ, ಬಿಗ್ ಬಾಸ್ ಅಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದ್ರೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ಒಂದು ಇಬ್ಬರು ಫೈಟ್ ಇದೆ ಅಲ್ಲ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಸರ್. ಮನೆ ಜಗಳ ಅನ್ನೋ ಅನ್ನೋ ರೀತಿಯಲ್ಲಿ ಮೊದಲಿಂದ ವೈಮನಸ್ಸು ಅಂತ ಎಲ್ಲ ಕಾಣ್ತಾ ಇದೆ, ಈಗಿನ ಸಾಬೀತಾಗ್ತಾ ಇದೆ.
ಹಾ ಹಾ ಹೌದು. ಹಾ ಹಾ
ಅವರು ಏನು ಮಾಡಿದ್ರೆ ಗಿಲ್ಲಿನ ದಾಟಕ್ಕಾಗಲ್ಲ, ಗಿಲ್ಲಿನೇ ಮೇನ್ ನಮಗೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ಏನೇ ಮಾಡಿದ್ರೆ ಒಳ್ಳೆ ದಾರಿಯಲ್ಲಿ ಹೋಗ್ತಾರೆ, ಅವ್ರು ಬೇರೆ ದಾರಿಯಲ್ಲಿ ನೋಡ್ತಾ ಇದ್ದಾರೆ. ಇವನು ಒಳ್ಳೆ ಮನಸ್ಸಿದೆ ಅಂತ ನಮ್ಮ ಅಭಿಪ್ರಾಯ ಸರ್.
ಓಕೆ ಓಕೆ, ಈಗ ಬಹಳ ಒಂದಿಷ್ಟು ಇಶ್ಯೂ ಆಯ್ತು ರಿಷಾ ಅವರ ವಿಚಾರಕ್ಕೆ, ಆ ಬಟ್ಟೆ ವಿಚಾರ, ಈಗ ಏನೋ ಮಹಿಳಾ ಆಯೋಗಕ್ಕೂ ದೂರು ಕೊಟ್ಟಿದ್ದಾರೆ ಅನ್ನೋದು, ಅದು ಕೂಡ ನೋಡಿರ್ತೀರಾ ಅಂತ ಅನ್ಕೊಂತಿರ್ತೀನಿ ನಾನು. ಏನ್ ಹೇಳ್ತೀರಾ?
ಆ ಥರ ಏನಿಲ್ಲ ಸರ್, ಬೇರೆ ಒಂದು ಕಲ್ಪನೆ ಅಂತ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಏನೋ ಒಂದು ಜನ ಅಲ್ಲಿ ಒಂದು ಟಾಸ್ ಇದೆಯಲ್ಲ, ಅದೊಂದು ಇದ್ದಂಥ ಆ್ಯಕ್ಟಿಂಗ್ ಲೆಕ್ಕದಾಗ ಇವ್ರೇನೋ ಅವ್ರ ಮೇಲೆ ಒಂದು ಆರೋಪ ಹೊರಿಸಿದ್ದಾರೆ.
ಹಾ ಹ್ಮ್ ಹ್ಮ್ ಹೌದು.
ಅಂಥ ವ್ಯಕ್ತಿ ಅಲ್ಲ ನಾನಂತ ಖಂಡಿತವಾಗಿ ಹೇಳ್ತೀನಿ.
ಹ್ಮ್ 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 ಸೊ ಓಕೆ, ಈ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಹಿಡಿಯೋರು ಅಂತಂದ್ರೆ ಯಾರು ನಿಮ್ ಪ್ರಕಾರ?
ಇಲ್ಲಿನೇ ನಮ್ಮ ಶ್ರೇಷ್ಠ ಮನುಷ್ಯ, ಅವನೇ ಗೆಲ್ಲೋದು, ಅವನೇ ವಿನ್ನರ್, ಇದು ಖಂಡಿತ. ಬಕೆಟರ್ ಸರ್ ಆಲ್ರೆಡಿ ಎಲ್ಲರೂ ಓದೋರು ಚೆನ್ನಾಗಿದ್ದಾರೆ, ಬಕೆಟಿಗಂತ ಹೋಲ್ಸೋದು ಅರ್ಥ ಇಲ್ಲ.
ಹಾ ಹಾ ಹಾ
ಅವ್ರು ಮಾಡಿದ ಅವ್ರ ತಕ್ಕಂತೆ ಅವ್ರು ಬಕೆಟ್ ಹಿಡಿತಾರೆ.
ಓಕೆ, ಈಗ ಸಾಕಷ್ಟು ಜನ ಮಾತಾಡ್ಕೊಳ್ತಿರ್ತಾರೆ, ಬಕೆಟ್ ಹಿಡ್ಕೋತಾರೆ, ಹಂಗ್ ಹಿಡಿತಾರೆ, ಸೊ ಇವ್ರ ಹಿಂದೆ ಬಿದ್ಬಿಟ್ಟು ಇವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರು. ಈ ಕಾಕ್ರೋಚ್ ಸುಧಿ ಅವರು ಹೊರಗಡೆ ಬಂದಿದ್ ಕಾರಣ ಏನು ಅಂತ ನಿಮ್ ಪ್ರಕಾರ?
ಅವರು ಸರಿಯಾಗಿ ಕೊಟ್ಟಂಥ ಟಾಸನ್ನು ಸರಿಯಾಗಿ ನಿಭಾಯಿಸೋಕ್ಕಾಗಿಲ್ಲ ಒಂದು.
ಹ್ಮ್
ಆಮೇಲೆ ಈ ಬೇರೆಯವರು ಗಮನ ಕೊಟ್ಟಿದ್ದಾರೆ, ಸರಿಯಾಗಿ ನಿಭಾಯಿಸೋಕ್ಕಾಗಿಲ್ಲ, ಅದೊಂದೇ ಹೊರಗೆ ಮೂಲ ಕಾರಣ.
ಹಾ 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 ಹಾ
ಬೇರೆಯವನ್ನ ಅರ್ಥ ಕೊಟ್ಟು ಅವ್ರಿಗೆ ಬೇರೆ ಕಳಿಸೋದು ಅರ್ಥ ಇಲ್ಲ.
ಹಾ
ತಮ್ಮ ಕೊಟ್ಟಂಥ ಟಾಸನ್ನು ಸರಿಯಾಗಿ ನಿಭಾಯಿಸಿದ್ರೆ ಮುಂದುವರಿತಿದ್ರು ಅವರು, ನಮ್ಮ ಅಭಿಪ್ರಾಯ ಸರ್.
ಓಕೆ, ವೇದಿಕೆ ಮೇಲೆ ಅವರ ಮನೆಯವರೇ ಮಾತಾಡಿದ್ರು. ಸೊ ಅಶ್ವಿನಿ ಗೌಡ ಮತ್ತೆ ಜಾನ್ವಿಯನ್ನ ಬಿಟ್ಬಿಟ್ ಬಂದಿದ್ರೆ ಎಷ್ಟೊತ್ತಿಗೆ ಕಪ್ ಗೆಲ್ಬೇಕಾದಂತ ಕ್ಯಾಂಡಿಡೇಟ್ ಅಂತ ಹೇಳಿದ್ರು. ಹೌದಲ್ಲ?
ಸರ್ ಹೇಳ್ತಾರೆ ಸರ್, ಹೇಳೋದು ಸಹಜ, ನಡ್ಕೊಳ್ಳೋದು ಕಷ್ಟ ಇದೆ.
ಹ್ಮ್
ಅದು ನಿಭಾಯಿಸ್ಕೊಂಡು ಹೋಗ್ಬೇಕು ಅದನ್ನ. ಬಿಗ್ ಬಾಸ್ ಬಿಗ್ ಬಾಸ್ ಎಂಬುದು ಅಷ್ಟು ಸರಳವಾದ ಮಾತಲ್ಲ. ಎಲ್ಲವನ್ನೂ ಮಾಡಿ ಮಾಡಿ ಬ- ಬರತಕ್ಕಂಥ ವ್ಯಕ್ತಿ ಅಂದ್ರೆ ಅಷ್ಟು ಸುಲಭವಾದ ಮಾತಲ್ಲ. ಎಲ್ಲವನ್ನರ್ದಾಗ ನಿಪುಣ ಆಗಿರ್ಬೇಕು, ಚೆನ್ನಾಗಿರ್ಬೇಕು, ಅಂಥವ್ನಿಗೆ ಮಾತ್ರ ಅದು ಕಪ್ಪು ಗೆಲ್ಲಕ್ಕೆ ಸಾಧ್ಯ.
ಓಕೆ, ಈಗ ಬಿಗ್ ಬಾಸ್ ಮನೆಯಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದ್ರೆ ಗಿಲ್ಲಿ ಅವರ ವಂಶದ ಕುಡಿ ರಕ್ಷಿತಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಏನು ಎರಡು ಮಾತಿಲ್ಲ ಸರ್, ಚೆನ್ನಾಗಿದೆ ಅವ್ರನ್ನ, ಅವ್ರ ಬಗ್ಗೆ ಏನು ಕೆಟ್ಟದ ಅಭಿಪ್ರಾಯ ಇಲ್ಲ, ಒಳ್ಳೆ ಅವ್ರದ್ದು ಅಭಿಪ್ರಾಯ ಇದೆ. ನ- ನಡ್ಕೊಂತಿದ್ದಾರೆ, ಆಡ್ತಿದ್ದಾರೆ, ಮುಂದೆ ಮುಂದುವರಿಲಿ ಎಲ್ಲರೂ. ಆದಷ್ಟು ಜಲ್ದಿ ಎಲ್ಲರನ್ನೂ ಒಳಗೆ ಹೊರಗೆ ಕಳ್ಸೋದು ಅರ್ಥ ಇಲ್ಲ, ಮುಂದುವರಿಲಿ. ಕೊನೆಯದಾಗಿ ನೋಡೋಣ ಏನೇನಾಗುತ್ತೆ, ದೇವ್ರ ಕಡೆ ಭಾರ ಫೈನಲ್ ಆಗಿ.
ಓಕೆ, ಫೈನಲ್ ಆಗಿ. ಓಕೆ, ಸೊ ಕೊನೆಯದಾಗಿ ಬಿಗ್ ಬಾಸ್ ಅಂತಂದ್ರೆ ನಿಮ್ಮ ಪ್ರಕಾರ ಏನು ಅಂತ?
ಬಿಗ್ ಬಾಸ್ ಎಂಬುದು ಸರ್ ಒಂದು ಜೀವನದ ಒಂದು ಪಾಠ ಅಂತ ನನ್ನ ಅಭಿಪ್ರಾಯ. ಏನೋ ಗೊತ್ತಿರಲ್ಲ ಅಂತ ವ್ಯಕ್ತಿಗೆ ಸರಿಯಾದ ದಾರಿ ತೋರ್ಸ್ ತೋರಿಸೋದೇ ಒಂದು ಬಿಗ್ ಬಾಸ್.
ಎಸ್,
ಅಷ್ಟು ಸರಳವಾದ ಮಾತಲ್ಲ ಸರ್ ಅದು. ಬಿಗ್ ಬಾಸ್ ಅಂದ್ರೆ ಇಡೀ ಜಗತ್ತಿನ ಗೆಲ್ಬೋದು, ಅಲ್ಲಿ ಗೆಲ್ಲೋದು ಕಷ್ಟ ಅನ್ಸೋದು ನನಗೆ. ಅಷ್ಟು ಸುಲಭದ ಮಾತಲ್ಲ ಸರ್ ಅದು. ಯಾಕಂದ್ರೆ ಎಲ್ಲವನ್ನು ಉರ್ತವನು, ಎಲ್ಲವನ್ನು ಅರ್ಥವನು, ಎಲ್ಲವನ್ನು ಬಲ್ಲವನೇ ಅಲ್ಲಿ ವಿನ್ನರ್ ಆಗೋ ಚಾನ್ಸಸ್ ಐತೆ ಸರ್.
ಹೌದು. ಓಕೆ
ಏನು ಆ ಗಾಳಿ ಮಾತು ಕೇಳಿಕೆ ಹಂಗೆಲ್ಲ ಆಗುತ್ತೆ ಹಿಂಗಂತಲ್ಲ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಒಂದು ಮಾತಿದ್ದವನಿಗೆ ಮಾತ್ರ ಅಲ್ಲಿ ಬರ್ತಾರೆ ಸರ್ ಆಟ ಆಡಕ್ಕೆ.
ಓಕೆ, ಅದಕ್ಕೆ ಹೇಳ್ತಾರೆ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವಗಳ ಆಟ ಅನ್ನೋದು. ಸೊ ಅದಕ್ಕೂ ಮತ್ತೊಮ್ಮೆ ಪ್ರೂವ್ ಆಯ್ತು ಅಂತ ಹೇಳ್ತೀರಾ?
ಸತ್ಯ ಸರ್, ಇದು ನೂರಕ್ಕೆ ನೂರು ಸತ್ಯ. ಈ ಮಾತು ಹೇಳೋ ನಾನು ಆತ್ಮಸಾಕ್ಷಿಯಿಂದ ಹೇಳ್ತೀನಿ, ತಿಳಿದವ್ರನ್ನ ಈ ಮಾತು ಹೇಳೋ ಹೇಳೋಕೆ ಸಾಧ್ಯ. ಎಲ್ಲರೂ ಏನೇನೋ ಹೇಳಿಕೆ ಹೇಳಿಕೆ ಕೊಡ್ತಾರೆ, ಅದ್ರ ಬಗ್ಗೆ ನನ್ನ ಇಷ್ಟ ಅನ್ಸಲ್ಲ.
Okay,
main ಒಳ್ಳೆ ಟ್ಯಾಲೆಂಟ್, ಒಳ್ಳೆ ಬುದ್ಧಿವಂತಿಕೆ ಇದ್ದಂಥ ವ್ಯಕ್ತಿ ಮಾತ್ರ ಆ ಒಂದು ವಿನ್ನರ್ ಆಗೋ ಚಾನ್ಸಸ್ ಇದೆ sir.
yes, okay, thank you sir.
Yes, okay.
ಈ ಬಾರಿ ಬಿಗ್ ಬಾಸ್ ಹೆಂಗ್ ನಡೀತಾ ಇದೆ, ಯಾರಿಷ್ಟ ನಿನಗೆ ಅಂತ?
ಇಲ್ಲ, ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಈ ಕಾರ್ಯಕ್ರಮ. ಮತ್ತೆ ಸುದೀಪ್ ಅವರು ಇನ್ನೂ ಅತ್ಯುತ್ತಮ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ನಮಗೆ ನಮ್ಮ ಮಂಡ್ಯ ಹುಡುಗಾದ ಗಿಲ್ಲಿ ಅವರು ಗೆಲ್ಬೇಕು ಅನ್ನೋದು ನಮ್ಮ ಆಸೆ. ಚೆನ್ನಾಗಿ ಆಡ್ಕೊ ಬರ್ತಾ ಇದ್ದಾರೆ. ಗಿಲ್ಲಿ ಅವರೇ ಚೆನ್ನಾಗಿ ಆಡ್ಕೊ ಬನ್ನಿ. ನಮ್ಮ ಕರ್ನಾಟಕ ಹಾಗೂ ಮತ್ತೆ ನಮ್ಮ ಮಂಡ್ಯದವರ ಮಂಡ್ಯ ಜನತೆ ಆಶೀರ್ವಾದ ನಿಮಗೆ ಚೆನ್ನಾಗಿದೆ. ಇದೇ ಥರ ಚೆನ್ನಾಗಿ ಆಡ್ಕೊಬನ್ನಿ, ಅದನ್ನೇ ನಾವು ಕೇಳೋದು.
ಓಕೆ, ಗಿಲ್ಲಿ ನಟಂದು ಮತ್ತೆ ಅಶ್ವಿನಿ ಗೌಡ ಯಾವಾಗ್ಲೂ ಒಂದು ಫೈಟ್ ನಡೀತಾ ಇರುತ್ತಲ್ಲ, ಅದನ್ನ ನೋಡಿದ್ರೆ ಏನ್ ಅನ್ಸುತ್ತೆ ನಿನ್ಗೆ?
ಅಲ್ಲ, ಜೀವನ ಅಂದಾಗ ಫೈಟ್ ಅನ್ನೋದು ಇದ್ದೇ ಇರ್ತದೆ. ಅದ್ರಲ್ಲಿ ಏಳು ಬೀಳು ಗೆಲುವು ಅನ್ನೋದು ಒಬ್ಬನಿಗೆ ಬರ್ಬೇಕಷ್ಟೇ, ಎಲ್ಲರೂ ಗೆಲ್ಲಕ್ಕಾಗಲ್ಲ. ಜೀವನದಲ್ಲೂ ಜೀವನ ಹೆಂಗಿದೆ ಅದೇ ಥರ ಅಲ್ಲಿ ಜೀವನ ಪಾಠ ಕಲೀಲಿ ಅಂತಾನೆ ಒಂದು ಬಿಗ್ ಬಾಸ್ ಅನ್ನೋ ಒಂದು ಪ್ರೋಗ್ರಾಮ್ನ ಮಾಡಿ ಅಲ್ಲಿ ಬಿಟ್ಟಿರೋದು. ಆದರೆ ನಾನು ಇವರು ಗೆಲ್ಬೋದು ಅಥವಾ ಅವರು ಗೆಲ್ಬೋದು ಅನ್ನೋದೇ ಮುಖ್ಯ ಅಲ್ಲ. ಬಟ್ ಆಟ ಆಡ್ಕೊಂಡು ಜನಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ದೇವರು ಭಗವಂತ ನಮ್ಮ ಕರ್ನಾಟಕ ಜನತೆ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವ್ರು ಗೆಲ್ಬೋದು ಅಷ್ಟೇ.
ಓಕೆ, ಗಿಲ್ಲಿಯ ವಂಶದ ಕುಡಿ ರಕ್ಷಿತಾ ಅವ್ರು ಯಾವಾಗ್ಲೂ ಅಂತಿರ್ತಾರೆ ಗೊತ್ತಾ, ನಮ್ಮ ರಕ್ಷದ ವಂಶದ ಕುಡಿ, ನಮ್ಮ ವಂಶದ ಗುಡಿ, ಹುಲಿಗಳನ್ನ ಸಾಕಿದ್ದೀನಿ ಅಂತ ಹೇಳ್ತಾರಲ್ಲ, ಹೆಂಗ್ ಅನ್ಸುತ್ತೆ ರಕ್ಷಿತಾ ಅವ್ರ ಅಂದ್ರೆ ಏನು?
ಅಲ್ಲ, ರಕ್ಷಿತ್ ಅವರು ಅಂದ್ರೆ ಏನು ಅಂತ ನಾವು ಹೇಳೋದಕ್ಕಿಂತ ಗಿಲ್ಲಿಯವರು ಗೊತ್ತು, ಗಿಲ್ಲಿಯವರೇ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ನಾವೇನು ಮಾತಾಡೋದು ಎರಡನೇ ಮಾತಿಲ್ಲ. ಗಿಲ್ಲಿಯವರೇ, ಈ ಪ್ರಶ್ನೆಗೆ ನಾನು ನಿಮ್ಮ ಹತ್ರನೇ ಉತ್ತರ ಕೇಳ್ತೀನಿ ಈಚೆ ಸಿಕ್ಕಿದಾಗ, ಓಕೆನಾ?
ಓಕೆ, ಸೊ ನಿಮ್ಗೆ ಒಂದು ಕಾವ್ಯ ಅವರು ಗಿಲ್ಲಿ ಅವರ ಒಂದು ಜೋಡಿ ನೋಡಿದಾಗ ಏನ್ ಅನ್ಸುತ್ತೆ, ಯಾವ ರೀತಿ ಆಗಿದೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಳ್ಳೆ ಫ್ರೆಂಡ್ಶಿಪ್ ಇದೆ, ಏನ್ ಅನ್ಸುತ್ತೆ ಅಂತ?
ಓಕೆ ಸರ್. ಇಲ್ಲ, ಇವಾಗ ನಾವು ಒಳ್ಳೆ ಜೋಡಿ ಒಳ್ಳೆ ಬಾಂಡು ಅಂತ ಹೇಳೋದಕ್ಕಿಂತ ಮುಂಚೆ ಈಚೆ ಬಂದ ಆದ ನಂತರ ಅವರು ಪರಸ್ಪರ ಏನು ಅವ್ರವ್ರ ಜೀವನದಲ್ಲಿ ಇಲ್ಲಿ ಏನು ಕಲ್ತಿದ್ವಿ ಅದನ್ನೇ ಅವ್ರು ಕಲ್ತ್ಕೊಂಡು ಮುಂದಕ್ಕೆ ಜೋಡಿ ಕೂಡ ಆಗ್ಬೋದು. ಆಗಿರೋ ಮತ್ತೆ ಇವಾಗ ಅವನು ನಮ್ಮ ಮಂಡ್ಯ ಸೈಡ್ ಅವನು ಹಳ್ಳಿ ಹುಡುಗಿನ ಮದುವೆ ಆಗಬೇಕು, ಆ ಥರ ಒಂದು ಕಷ್ಟದಲ್ಲಿ ಬಂದಿರತಕ್ಕಂಥ ವ್ಯಕ್ತಿ.
Okay,
ಅವನು ಕಷ್ಟದಲ್ಲಿ ಇರೋರ್ನ ನೋಡ್ಬೋದು, ಅದು ಬೆಂಗಳೂರು ಹುಡುಗಿಯರು ಬೇಡ ಅಂತ ಅನ್ಬೋದು. ಅದನ್ನ ನೋಡಿದ್ಮೇಲೆ ಅದು ಅವ್ರ ಚಾಯ್ಸ್, ಅದು ನಾವು ನೀವು ಡಿಸಿಷನ್ ಮಾಡಂಗಿಲ್ಲ ಅಲ್ವಾ?
yes,
ಬಟ್ ಇವಾಗ ತಕ್ಕ ಮಟ್ಟಿಗೆ ಬಾಂಡಿಂಗ್ is okay, good. ಹಾಂ, ಹ್ಮ್
ಓಕೆ, ಕೊನೆಯದಾಗಿ ಬಿಗ್ ಬಾಸ್ ಎಂಟರ್ಟೈನ್ಮೆಂಟ್ ಅನ್ನುವಂಥದ್ದು ಬಹಳ ಅದ್ಭುತವಾಗಿ ಬರ್ತಾ ಇದೆ ಚಾನಲ್. ಸೊ ವ್ಯಕ್ತಿ ವ್ಯಕ್ತಿತ್ವಗಳ ಆಟ. ಸೊ ಈ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ಬಿಗ್ ಬಾಸು ಇವಾಗ ನಾವು ಇಲ್ಲಿಂದ ಆಟೋ ಓಡಿಸ್ಕೊಂಡು ಹೋಗಿರ್ತೀವಿ, ಏನೋ ಒಂದು ಫೀಲಿಂಗ್ ಇರ್ತದೆ, ದುಡಿಮೆ ಆಗಿರ್ತದೆ, ದುಡಿಮೆ ಆಗಿರಲ್ಲ. ಬಟ್ ಅಲ್ಲಿ ನಾವು ಕುತ್ಕೊಂಡಾಗ ಆ ಒಂದು ರಿಲೀಫ್ ಅನ್ನೋದು ಇರ್ತದೆ ನಮಗೆ. ಏನೋ ಇವಾಗ ನಾವು ಅಲ್ಲಿ ಜೀವನ ಮಾಡ್ತಾ ಇದೀವಿ ಅನ್ನೋ, ನಾವು ಜೀವನ ಮಾಡಿದ್ರೆ ಹೆಂಗೆ, ಯಾವ ಥರ ಜೀವನ ಮಾಡಬೇಕು ಅನ್ನೋದನ್ನ ಅವರು ತೋರಿಸ್ತಾ ಇದ್ದಾರೆ. ಮತ್ತೆ ಕಿಚ್ಚ ಸುದೀಪ್ ಅವರು ವಾರದ ಕತೆ ಕಿಚ್ಚನ ಜೊತೆ ಅದರಲ್ಲಿ ಆ ಪಂಚಾಯತಿಲಿ ಅವರು ಯಾವ ಥರ ಮಾತಾಡಬೇಕು, ಯಾಕೆಂದರೆ ಎಲ್ಲ ವ್ಯಕ್ತಿನೂ ಆ ಟೈಮ್ಗೆ ಆ ಪ್ರಶ್ನೆ ಕೇಳಿ ಆ ಪ್ರಶ್ನೆಗೆ ಉತ್ತರ ಕೊಡುವಂಥ ಟ್ಯಾಲೆಂಟ್ ಆಗಿರ್ಬೋದು.
ಪಂಚಾಯತಿಯಲ್ಲಿ.
ಅದು ಅನುಭವದಾಗಿದ್ದರೆ ಮಾತ್ರ ಅದು ಟ್ಯಾಲೆಂಟಲ್ಲಿ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗೋದು. ಬಟ್ ಅದನ್ನ ನಡೆಸ್ಕೊಂಬತ್ತವ್ರೆ ಕಿಚ್ಚ ಸುದೀಪ್ ಅವರು ಚೆನ್ನಾಗಿ ನಡೆಸ್ತಾ ಇದ್ದಾರೆ, ತುಂಬ ಖುಷಿ ಆಯ್ತು.
ಓಕೆ, ನಿಮಗೆ ಇನ್ನೊಂದು, ಆ, ಈ ಬಿಗ್ ಬಾಸ್ ಮನೆಯಲ್ಲಿ ಸಹಜವಾಗಿ ಮಾತಾಡ್ತಾ ಇದ್ದಾಗ ಈ ಬಕೆಟ್ ಹಿಡಿತಾರೆ, ಅವ್ರಿಗೆ ಬಕೆಟ್ ಹಿಡಿತಾರೆ, ಇವ್ರಿಗೆ ಬಕೆಟ್ ಹಿಡಿತಾರೆ. ಬಕೆಟ್ ಅಂತಂದ್ರೆ ಯಾರು ನಿಮ್ ಪ್ರಕಾರ?
ಅಲ್ಲ, ಬಕೆಟ್ ಹಿಡಿಯೋದು ಜೀವನದಲ್ಲಿ ಎಲ್ಲ ಥರನೂ ಐತೆ. ಕೆಲವರು ಬಕೆಟ್ ಹಿಡಿತಾರೆ ಅಂತಾರೆ, ಕೆಲವರು ಇನ್ನೊಂದು ಬೇರೆ ಥರ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ. ಆ ಥರ ಇದ್ದೇ ಇರ್ತದೆ, ಅದೇನು ಮಾಡೋಕ್ಕಾಗಲ್ಲ. ಜೀವನ ಅನ್ನೋ ಒಂದು ಪಾಠದಲ್ಲಿ ಅದನ್ನು ಸಾಗಿಸ್ಲೇಬೇಕು. ಒಳ್ಳೇದಿದೆ. ಈಗ ಮಳೆಗಾಲ ಬೇಸಿಗೆ ಕಾಲ ಅನ್ನೋದು ಯಾವ ಥರ ಇರ್ತದೆ, ಕಾಲಗಳಲ್ಲೇ ಆ ಥರ ಪರಿಸರದಲ್ಲಿ ಆ ಥರ ಇರಬೇಕಾದ್ರೆ ಪಕ್ಕದಲ್ಲಿ ಅವ್ನು ಗೆಲ್ತಾನಂತ ಕಾಲ ಎಳೆಯೋನು ಇದ್ದೇ ಇರ್ತಾನೆ, ಇರಬಹುದು ಅಲ್ವಾ? ಹಂಗಂತ ಅಂದ್ಬಿಟ್ಟು ಅವನು ಜೀವನ ಅದನ್ನ ನಿಲ್ಸ್ಕೊಂಡಿದ್ರೆ ಅವ್ನು ಗೆಲ್ಲಕ್ಕಾಗಲ್ಲ. ಬಟ್ ಇನ್ನೊಬ್ಬ ಕಾಲು ಎಳಿತಾವನಂತ ನಾವು ಕುಕ್ರುಕೋಬಾರ್ದು. ನಾವು ಕುಗ್ಗದಿರ ಮುಂದಕ್ಕೆ ನುಗ್ಬೇಕು, ಮುಂದಕ್ಕೆ ನುಗ್ದಾಗ ಮಾತ್ರ ಜೀವನ ಸಾಧಿಸಕ್ಕಾಗೋದು. ಎಳಿಲಿ, ಕಾಲು ಎಳೆಯೋನು ಎಳಿಲಿ, ಅದ್ರಲ್ಲೇನಿದೆ? ಎಳಿತಾರೆ ಅಂತ ಯಾಕೆ ಕೂತ್ಕೊಬೇಕು? ಕಾಲು ಎಳೆಯೋನು ಇರ್ತಾನೆ, ಹೊಟ್ಟೆ ಉರ್ಕೊಳ್ಳೋನು ಇರ್ತಾನೆ, ಅವ್ನು ಚೆನ್ನಾಗಿ ಆಡ್ತಾವನಂತನೂ ಹೊಟ್ಟೆ ಉರಿ ಇರ್ತದೆ ಅಲ್ವಾ? ನೋಡ್ರಿ, ನಾವು ಕೆಳಗಡೆ ಕುಗ್ದಾಗಲೂ ಜನ ಒಂದು ಮಾತಾಡ್ತಾರೆ.
ಸೊ ಈಗ ಈಗ ನಿನ್ನೆ ಒಂದು ಕೇಸ್ ದಾಖಲಾಗಿದೆ ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗಕ್ಕೆ. ಒಂದ್ ಕಡೆ ರಿಷಾ ಅವರು ಬಟ್ಟೆ ತಂದು ಒಗೆದಿದ್ದಕ್ಕೆ, ಸೊ ಒಗೆದ್ರು ಅನ್ನುವಂಥ ಕಾರಣದಿಂದಾಗಿ ಮಹಿಳೆಯರಿಗೆ ಅವಹೇಳನವಾಗಿ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ರೀತಿಯ ಗಿಲ್ಲಿ ಮೇಲೆ ದೂರು ದಾಖಲಾಗಿದೆ, ಎಫ್ ಆರ್ ದಾಖಲಾಗಿದೆ.
ಇಲ್ಲ, ಮಹಿಳೆಯರ ಬಗ್ಗೆ ಈಗ ದೂರು ದಾಖಲಾಗಿದೆ ಅನ್ನೋದು ಅದನ್ನ ನಾವು ಅಷ್ಟೊಂದು ಹೇಳೋದಕ್ಕೆ ನಮ್ಗೆ ಅಷ್ಟೊಂದು ಇದಿಲ್ಲ. ಬಟ್ ಅದು ಆಟದಲ್ಲಿ ಅವ್ರದ್ದೇನಿರ್ತದೋ ಗಿಲ್ಲಿ ಮಾತಾಡಿರ್ಬೋದು, ಅವ್ರ ಮನಸ್ಸಿಗೆ ಏನು ಹೋಗಿರ್ತದೋ ಸಹಜವಾಗಿ ಅವ್ರು ಮಾತಾಡಿರ್ತಾರೆ, ಅದನ್ನ ಅವ್ರು ಫೇಸ್ ಮಾಡ್ಕೊಳ್ಳಿ ಅಲ್ವಾ? ಅಷ್ಟೇ ನಾನು ಹೇಳೋದು.
Thank U. S, ನೋಡಿದ್ರಲ್ಲ, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಪ್ರತಿ ಬಾರಿಯೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಗಿಲ್ಲಿನೇ ಗೆಲ್ಲಬೇಕು ಅನ್ನುವಂಥದ್ದು. ಯಾಕಂದ್ರೆ ಆ ಮುಗ್ಧತೆ ಆಗಿರ್ಬೋದು, ಆ ಹಳ್ಳಿ ಸೊಗಡಾಗಿರ್ಬೋದು ಬಹಳಷ್ಟು ಎದ್ದು ಕಾಣ್ತಾ ಇದೆ. ಅದಕ್ಕೋಸ್ಕರ ಈ ಬಾರಿ ಏನೇ ಆದ್ರೂ ಕೂಡ, ಏನೇ ಆದ್ರೂ, ಏನೇ ಮಾಡಿದ್ರು ಕೂಡ, ಏರ್ ಯಾರು ಏನೇ ಅಂದ್ರೂ ಕೂಡ ಗೆಲ್ಲೋದು ಮಾತ್ರ ಗಿಲ್ಲಿನೇ ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನವು ಕೂಡ ಬಹಳಷ್ಟು ವೋಟ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ನೋಡೋಣ ಕೊನೆಯದಾಗಿ ಯಾರು ಗೆಲ್ತಾರೆ, ಏನ್ ಕತೆ ಅಂತ ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಿಯಾ ಜೊತೆ ನಾನು ಸಿರಾಜ್ ವಾಲಿಕರ್, Rebel TV, Bengaluru.